ನಮಸ್ಕಾರ. ಕಲ್ಲಪ್ಪಣ್ಣ ನನ್ನ ಜೀವನದ ಒಂದು ಮಹತ್ವದ ಭಾಗ ಅಂತ ಹೇಳ್ಬೋದು. ಯಾಕಂದ್ರೆ ಶಿಕ್ಷಕರಾಗಿ ಗೆಳೆಯನಂತೆ ಇರುವವರು, ಗೆಳೆಯನಾಗಿ ಶಿಕ್ಷಕರಂತೆ ಇರುವವರು ಬದುಕನ್ನೇ ಬದಲಿಸಬಲ್ಲರು. ಈ ಒಂದು ಮಾತಿಗೆ ಕಲ್ಲಪ್ಪಣ್ಣ ಒಂದು ಉದಾಹರಣೆ ಆಗ್ತಾರೆ. ಆತ ನನ್ನೊಂದಿಗೆ ಗೆಳೆಯನಾಗಿದ್ದು ಶಿಕ್ಷಕರಂತೆ ನನಗೆ ಅನೇಕ ಜೀವನದ ಪಾಠವನ್ನು ಕಲಿಸಿದ್ದಾನೆ. ಅನೇಕ ಸಂದರ್ಭದಲ್ಲಿ ಶಿಕ್ಷಕನಂತೆ ಪಾಠ ಹೇಳುವ ಸಂದರ್ಭದಲ್ಲಿ ಗೆಳೆಯನಾಗಿ ಸಲಹೆಗಳನ್ನು ನೀಡಿ ನನ್ನ ಕೈ ಹಿಡಿದು ನಡೆಸಿದ್ದಾನೆ. ಈ ರೀತಿಯಾಗಿ ಎಲ್ಲರ ಜೀವನದಲ್ಲಿಯೂ ಕೂಡ ಒಬ್ಬ ವ್ಯಕ್ತಿ ಗೆಳೆಯನಾಗಿದ್ದು ಶಿಕ್ಷಕನಂತೆ ಪಾಠ ಹೇಳಬೇಕು, ಶಿಕ್ಷಕನಾಗಿದ್ದು ಗೆಳೆಯನಂತೆ ಕೈ ಹಿಡಿದು ನಡೆಸಬೇಕು. ಅಂಥವ್ರಿದ್ರು ಅಂದ್ರೆ ಜೀವನದಲ್ಲಿ ಒಂದು ಬದಲಾವಣೆ ಬಂದ್ಬಿಡ್ತದೆ, ಭಾಳ ಬದಲಾವಣೆ ಬಂದ್ಬಿಡ್ತದೆ. ಅದೆಷ್ಟೋ ತಪ್ಪು ಹೆಜ್ಜೆಗಳು ಸರಿ ಹೆಜ್ಜೆಗಳಾಗಿ ಪರಿವರ್ತನೆ ಆಗ್ತವೆ. ತಪ್ಪು ಹೆಜ್ಜೆ ಇಡಕ್ಕೆ ಬಿಡಲ್ಲ ಅವರು, ಸರಿಯಾದ ಹೆಜ್ಜೆ ಇಡಲಿಕ್ಕೆ ಮಾರ್ಗದರ್ಶನ ಮಾಡ್ತಾರೆ, ಕೈ ಹಿಡಿದು ನಡೆಸ್ತಿರ್ತಾರೆ. ಹಿಂಗಾಗಿ ಬದುಕಿನಲ್ಲಿ ಅದೆಷ್ಟೋ ತಪ್ಪುಗಳಾಗೋದು ತಪ್ಪಿ ಹೋಗ್ತದೆ. ಅದಕ್ಕೆ ನಾವು ನಮ್ಮ ಜೀವನದಲ್ಲಿ ಮಿತ್ರರನ್ನ ಹೊಂದಿರಬೇಕು. ಎಂಥ ಗೆಳೆಯರನ್ನು ಹೊಂದಿರ್ಬೇಕಂದ್ರೆ ಅವರು ಗೆಳೆಯರಾಗಿದ್ದು ಶಿಕ್ಷಕರಂತೆ ವರ್ತಿಸಬೇಕು, ಶಿಕ್ಷಕರಾಗಿದ್ದು ಗೆಳೆಯರಂತೆ ವರ್ತಿಸಬೇಕು. ನೋಡಕ್ ಸೇಮ್ ಅನ್ನಿಸ್ತದೆ ಈ ಶಬ್ದಗಳು, ಈ ವಾಕ್ಯಗಳು, ಅದರ ವ್ಯತ್ಯಾಸ. ಪಾಠ ಹೇಳುವ ಸಂದರ್ಭದಲ್ಲಿ, ನಮ್ಮ ಜೀವನ ಪಾಠ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಮುಲಾಜಿಲ್ಲಾರ್ದೆ ನಮ್ಮ ನೇರ ನುಡಿಗಳಿಂದ ಹಿಂಗಲ್ಲ ತಮ್ಮ, ಹಿಂಗಾದ್ ನೋಡು ಅಂತೇಳಿ ತಿಳಿಸಿಡಿದು ಕೈ ಹಿಡಿದು ನಡೆಸ್ಬೇಕು. ಅದು ಶಿಕ್ಷಕರ ಜವಾಬ್ದಾರಿ. ತಿಳಿಸಿ ಕೈ ಹಿಡಿದು ನಡೆಸುವುದೇನಿದೆಯಲ್ಲ, ಅದು ಶಿಕ್ಷಕರ ಜವಾಬ್ದಾರಿ. ವಿಶ್ವಾಸಕ್ಕೆ ತೆಗೆದುಕೊಳ್ಳುವುದು, ನಮ್ಮ ನಂಬಿಕೆಯನ್ನು ಗಳಿಸುವುದು, ನಮ್ಮೊಂದಿಗೆ ಆತ್ಮೀಯವಾಗಿ ವರ್ತಿಸುತ್ತಾ ನಮ್ಮಲ್ಲಿ ಪರಿವರ್ತನೆಯನ್ನು ತರುವುದು ಗೆಳೆಯನ ಕೆಲಸ. ಒಬ್ಬ ಒಳ್ಳೆಯ ಮಿತ್ರ ನಮ್ಮ ಏಳಿಗೆಯನ್ನು ಬಯಸ್ತಿರ್ತಾನೆ. ಒಬ್ಬ ಒಳ್ಳೆಯ ಮಿತ್ರ ನಮ್ಮ ಪ್ರಗತಿಯನ್ನು ಬಯಸ್ತಾನೆ. ನಾವು ಪ್ರಗತಿ ಹೊಂದಿದ್ರೆ ಅದು ಖುಷಿ, ನಾವು ಮುಂದುವರೆದ್ರೆ ಅದು ಖುಷಿ. ಅದಕ್ಕಾಗಿ ಅವಾಗವಾಗ ನಮಗೆ ಒಳ್ಳೆಯ ಮಾರ್ಗದರ್ಶನವನ್ನು ಮಾಡ್ತಿರ್ತಾನಂತ. ಹಿಂಗಲ್ಲೋ ಅಂತೇಳಿ ತಿಳಿಸಿ ಹೇಳ್ತಾನೆ. ಎಲ್ಲೇನು ತಪ್ಪು ಹೊಂಟೇವು ಅಂತಂದ್ರೆ ತಡೆದು ನಿಲ್ಲಿಸ್ತಾನೆ.
ಇದು ಗೆಳೆಯನ ಜವಾಬ್ದಾರಿ. ಮತ್ತು ನಮ್ಮ ಬರೇ ವಿಶ್ವಾಸ ಅಷ್ಟೇ ಗಳಿಸಿರಲ್ಲ, ನಮ್ಮೊಂದಿಗೆ ತುಂಬ ಆತ್ಮೀಯವಾಗಿರ್ತಕ್ಕಂಥ ಗೆಳೆಯ. ಯಾಕಂದರೆ ಯಾರೊಂದಿಗೂ ಹಂಚಿಕೊಳ್ಳದ ಭಾವನೆಗಳನ್ನು ನಾವು ನಮ್ಮ ಮಿತ್ರರೊಂದಿಗೆ ಹಂಚಿಕೊಳ್ತೀವಿ. ಅದೆಷ್ಟು ಗುಟ್ಟುಗಳು ನಮ್ಮ ದೋಸ್ತರಿಗೆ ಗೊತ್ತಿರ್ತಾವೆ, ನಮ್ಮ ಗುಟ್ಟುಗಳು. ಅದಕ್ಕಾಗಿ ಒಂದು ಕಡೆಗೆ ಈ ಒಂದು ಮಾತು ಬರ್ತದೆ, ನಮ್ಮ ವ್ಯಕ್ತಿತ್ವ ಹೆಂಗದ, ನಾವು ಹೆಂಗಿವೆ ಅಂತ ತಿಳ್ಕೊಬೇಕಂದ್ರೆ ನಮ್ಮನ್ನು ನೋಡ್ಬೇಕಾಗಿಲ್ಲ ಅಂತ. ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಗೆಳೆಯರನ್ನು ನೋಡಿದ್ರೆ ಸಾಕಂತ ನಾವು ಹೆಂಗಿವೆ ಅಂತ ಗೊತ್ತಾಗ್ಬಿಡ್ತದಂತ. ಅದಕ್ಕೆ ನಮ್ಮ ವ್ಯಕ್ತಿತ್ವದ ನಿರ್ಮಾಣದ ಜೊತೆಗೆ ನಮ್ಮ ಜೀವನದ ನಿರ್ಮಾಣನೂ ಕೂಡ ನಮ್ಮ ಮಿತ್ರರಿಂದ ಆಗ್ತದೆ. ಅದಕ್ಕಾಗಿ ಅಂತಹ ಮಿತ್ರರನ್ನು ನಾವು ಹೊಂದಿರಬೇಕು. ಪ್ರತಿಯೊಬ್ಬರ ಜೀವನದಲ್ಲಿ ಕೂಡ ಅನೇಕ ಮಿತ್ರರು ಬರ್ತಾರೆ, ಅನೇಕ ಗೆಳೆಯರು ಬರ್ತಾರೆ. ಅದರಲ್ಲಿ ಕೆಲವರು ಮಾತ್ರ ವಜ್ರಗಳಿರ್ತವೆ. ಅಂಥ ವಜ್ರಗಳನ್ನು ನಾವು ಗುರುತಿಸ್ಬೇಕು, ಉಳಿಸ್ಕೋಬೇಕು, ಕೈ ಜಾರಿ ಹೋಗದಂಗೆ ಉಳಿಸ್ಕೋಬೇಕು. ಅದೆಷ್ಟೋ ಮಿತ್ರರು ಆಗ್ತಾರೆ. ಮಿತ್ರತ್ವಕ್ಕೆ ವಯಸ್ಸಿನ ಸಂಬಂಧವೇ ಇಲ್ಲ. ಹಿರಿಯರು ನಮ್ಮ ಮಿತ್ರರಾಗ್ಬೋದು, ಹಿರಿಯರು ನಮ್ಮ ಮಿತ್ರರಾಗ್ಬೋದು, ಸಮವಯಸ್ಕರು ನಮ್ಮ ಮಿತ್ರರಾಗ್ಬೋದು. ಮಿತ್ರತ್ವಕ್ಕೆ ವಯೋಮಿತಿ ಯಾವ ಬಂಧನವೂ ಇಲ್ಲ. ಅದು ಮುಕ್ತವಾಗಿರ್ತದೆ. ಎಲ್ಲಿ ಮನಸ್ಸು ಮನಸ್ಸುಗಳು ಕೂಡ್ತವ ಅಲ್ಲಿ ಒಂದು ಅದ್ಭುತವಾದ ಮಿತ್ರತ್ವ ಉಂಟಾಗ್ತದೆ. ಭಾವನೆಗಳು ಒಬ್ಬರಿಗೊಬ್ಬರು ಪೂರಕವಾಗಿದ್ದವು ಅಂದ್ರೆ ಆಗ ಅಲ್ಲಿ ಮಿತ್ರತ್ವ ಉಂಟಾಗ್ತದೆ, ಆಳವಾದ ಮಿತ್ರತ್ವ. ಕೆಲವೊಂದು ಸಾರಿ ಏನಾಗ್ತದಂದ್ರೆ ನಾವು ಅನೇಕ ಕೆಲಸ ಕಾರ್ಯಗಳ ನಿಮಿತ್ತ ಅನೇಕ ಜನರ ಪರಿಚಯವನ್ನು ಮಾಡ್ಕೊಳ್ತೀವಿ. ಪರಿಚಿತರಾದವರೆಲ್ಲ ಮಿತ್ರರಾಗಲು ಸಾಧ್ಯವಿಲ್ಲ. ನಮ್ಮ ಅಂತರಂಗಕ್ಕೆ ಇಳಿದವರು ಮಾತ್ರ ಮಿತ್ರರು. ಆ ಅಂತರಂಗಕ್ಕೆ ಇಳಿದವರ ಜೊತೆ ನಾವು ನಮ್ಮ ಮನಸ್ಸನ್ನು ಬಿಚ್ಚಿಟ್ಟಿರ್ತೀವಿ, ಮುಚ್ಚಿಟ್ಟಿರಲ್ಲ. ಎಲ್ಲರೊಂದಿಗೆ ಹಂಗೆ ನಮ್ಮ ಮನಸ್ಸು ನಾವು ಬಿಚ್ಚಿಟ್ಟಿರಲ್ಲ, ಮುಚ್ಚಿಟ್ಟಿರ್ತೀವಿ. ನಮ್ಮ ಮಿತ್ರರೆದುರು ಮಾತ್ರ ನಾವು ನಮ್ಮ ಮನಸ್ಸನ್ನು ಬಿಚ್ಚಿಟ್ಟಿರ್ತೀವಿ. ಇನ್ನು ಕೆಲವು ಜನ ಅದೃಷ್ಟವಂತರಿರ್ತಾರೆ. ಅವರು ಪತ್ನಿನೇ ಅವ್ರಿಗೆ ಒಳ್ಳೆಯ ಮಿತ್ರರಾಗಿರ್ತಾರೆ, ಅವ್ರ ಪತಿನೇ ಅವ್ರಿಗೆ ಒಳ್ಳೆಯ ಮಿತ್ರರಾಗಿರ್ತಾರೆ. ಅಂಥವ್ರಂತೂ ತುಂಬ ಅದೃಷ್ಟವಂತರು. ಯಾಕಂದ್ರೆ ಇಡೀ ಜೀವನ ಪೂರ್ತಿ ಜೊತೆಗಾಗಿರ್ತಾರೆ.
ಆ ಜೀವನದ ಯಾತ್ರೆಯ ಅರ್ಧ ಭಾಗ ಏನಿರ್ತದ, ನಡ್ಬರ್ಕೇನು ಮದುವೆ ಆದ ನಂತರ ಬರ್ತಾರೆ, ಬಂದ ನಂತರ ಕೊನೆಯವರೆಗೂ ಹಿಡಿದು ನಡೆದಿರ್ತಾರೆ. ಅಂಥ ಮಿತ್ರತ್ವ ಅದ್ಭುತ. ಅಷ್ಟು ಮುಕ್ತತೆ ಬೇಕು ಇಬ್ಬರಲ್ಲಿ. ಯಾವ ಮುಚ್ಚು ಮರೆ ಇಲ್ಲದ, ಗೌಪ್ಯಗಳಿಲ್ಲದ ಸಂಬಂಧ ಅಲ್ಲಿತ್ತು ಅಂದರೆ ಅದ್ಭುತವಾದ ಮಿತ್ರತ್ವ ಅಲ್ಲಿರ್ತದೆ. ಅದಕ್ಕೆ ನಾವು ಕೆಲವೊಬ್ಬರು ಅಪ್ಪ ಅಮ್ಮನ ಜೊತೆ ಮಿತ್ರತ್ವ ಆಳವಾದ ಮಿತ್ರತ್ವ ಹೊಂದಿರ್ತಾರೆ. ಕೆಲವೊಬ್ಬರು ಸಹಪಾಠಿಗಳ ಜೊತೆ, ಕ್ಲಾಸ್ಮೇಟ್ಸ್ ಏನಿರ್ತಾರೆ ಅಂಥವ್ರ ಜೊತೆ ಆಳವಾದ ಮಿತ್ರತ್ವ ಹೊಂದಿರ್ತಾರೆ. ಯಾರ ಜೊತೆನೇ ಇರಲಿ ಅದು ಮಿತ್ರತ್ವ, ಆಳವಾದ ಮಿತ್ರತ್ವ ಇತ್ತು ಅಂದ್ರೆ ಅದನ್ನು ಎಂದೂ ಕಳ್ಕೊಕ್ ನೋಡ್ಬೇಡ್ರಿ, ಉಳಿಸ್ಕೋಕ್ ನೋಡ್ರಿ, ಬೆಳೆಸ್ಕೋಕ್ ನೋಡ್ರಿ. ಉಳಿಸ್ರಿ, ಅದು ಬೆಳೆಸ್ರಿ. ಯಾಕಂದ್ರೆ ನಿಮ್ಮನ್ನು ಅದು ಬೆಳ್ಯಾಕ ಅವಕಾಶ ಮಾಡಿಕೊಡ್ರಿ. ಅದಕ್ಕಾಗಿ ಅಂಥ ಮಿತ್ರತ್ವವನ್ನು ನಾವು ಉಳಿಸಿಕೊಳ್ಬೇಕು. ಅಲ್ಲಿ ಎಷ್ಟೋ ಸ್ವಲ್ಪ ಏರುಪೇರುಗಳು ಬಂದರೂ ಕೂಡ ನಾವು ಸಮಾಧಾನದಿಂದ ಇರಬೇಕು. ಯಾಕಂದ್ರೆ ಎಲ್ಲ ಸಮಯನೂ ಒಂದೇ ಆಗಿರಲ್ಲ. ಅದಕ್ಕಾಗಿ ಅಂಥ ಅದ್ಭುತವಾದ ಮಿತ್ರತ್ವವನ್ನು ನಮ್ಮಿಂದ ಆಗಲಿ. ಧನ್ಯವಾದಗಳು.